ಬಿಗ್ ಬಾಸ್ ಈ ಸೀಸನ್ ನ ಆಂಕರಿಂಗ್ ಮಾಡಲ್ಲ ಅಂತ ಹೇಳಿದ್ರು ಸುದೀಪ್. ಕಿಚ್ಚನಿಗೆ ಕೋಪ ಭರಿಸುವಂತ ಘಟನೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ ಈ ಸೀಸನ್ ನ ಆಂಕರಿಂಗ್ ಮಾಡಲ್ಲ ಅಂತ ಹೇಳಿದ್ರು ಸುದೀಪ್. ಕೊನೆಗೆ ಬಿಗ್ ಬಾಸ್ ಮೇಲೆ ಸುದೀಪ್ಗೆ ಇರುವ ಗೌರವ ಹಾಗೂ ಪ್ರೀತಿ ಜೊತೆಗೆ ಕಲರ್ಸ್ ಕನ್ನಡದ ಮಾತಿಗೆ ಬೆಲೆ ಕೊಟ್ಟು ಈ ಬಾರಿಯ ಬಿಗ್ ಬಾಸ್ ಸೀಸನ್ ನಡೆಸಿಕೊಡಲು ಒಪ್ಪಿಕೊಂಡ ಕಿಚ್ಚ ನಿರೂಪಣೆಯಲ್ಲಿ ಇದೇ ತಮ್ಮ ಕೊನೆಯ ಸೀಸನ್ ಅಂತ ಹೇಳಿದಾಗಿದೆ. ಆದ್ರೆ ಕಿಚ್ಚನಿಗೆ ಕೋಪ ಭರಿಸುವಂತ ಘಟನೆಗಳಿಗೆ ಮನೆಯವರೆಲ್ಲ ಕಾರಣವಾಗ್ತಾ ಇದ್ದಾರಾ? ಏನಿದ್ರು ಡೀಟೇಲ್ಸ್ ಅಂತ ಇಲ್ಲಿದೆ ನೋಡಿ.
ಬಿಗ್ ಬಾಸ್ನ ಕಳೆದ ಹತ್ತು ಸೀಸನ್ಗಳಲ್ಲೇ ಕಿಚ್ಚ ಸುದೀಪ್ ಈ ಬಾರಿ ಅತಿಯಾಗಿ ಕೋಪ ಮಾಡ್ಕೊಳ್ತಾ ಇರೋದ್ಯಾಕೆ? ಈ ಹಿಂದಿನ ಸೀಸನ್ಗಳಲ್ಲಿ ಎಷ್ಟೇ ಕೋಪವಿದ್ದರೂ ನಗು ನಗುತ್ತಲೇ ಪಂಚ್ ಕೊಡ್ತಿದ್ದ ಕಿಚ್ಚ ಈ ಬಾರಿ ಕೊಂಚ ಕೋಪ ಮಾಡ್ಕೊಂಡಂತಿದೆ. ಇದರ ಜೊತೆಗೆ ಇದು ನನ್ನ ಹನ್ನೊಂದನೇ ಸೀಸನ್, ಹತ್ತು ಸೀಸನ್ನಲ್ಲಿ ಎಷ್ಟು ಜನರನ್ನ ನೋಡಿಲ್ಲ, ಎಷ್ಟು ಜನ ಕಂಟೆಸ್ಟೆಂಟ್ಗಳನ್ನ ನೋಡಿಲ್ಲ, ಬೇರೆ ಯಾರು ಇಷ್ಟೊಂದು ಸೀಸನ್ನಲ್ಲಿ ಆಂಕರಿಂಗ್ ಮಾಡಿಲ್ಲ ಅಂತೆಲ್ಲ ಹೇಳ್ತಾನೆ ಇದ್ದಾರೆ. ಆದ್ರೆ ಸುದೀಪ್ ಪದೇ ಪದೇ ಹತ್ತು ವರ್ಷ ಮಾಡೋಕೆ ಆಗ್ತಾನೆ ಇರ್ಲಿಲ್ಲ ಅಂತಿರೋದ್ಯಾಕೆ? ಸುದೀಪ್ಗೆ ಬಿಗ್ ಬಾಸ್ ಮಾಡಿ ಸಾಕು ಅನ್ನಿಸ್ತಾ ಇದ್ಯಾ? ನಿರಂತರವಾಗಿ ಹತ್ತು ಸೀಸನ್ಗಳ ನಿರೂಪಕನಾಗಿ ಕನ್ನಡದಲ್ಲಿ ಬಿಗ್ ಬಾಸ್ ಅಂದ್ರೆ ಸುದೀಪ್ ಅನ್ನೋ ಮಟ್ಟಕ್ಕೆ ಬ್ರ್ಯಾಂಡ್ ಆಗಿದ್ದಾರೆ. ಆದ್ರೆ ಈ ಬಾರಿ ಇಷ್ಟೊಂದು ಇರಿಟೇಟ್ ಆಗ್ತಿರೋದ್ಯಾಕೆ? ಈ ಮಾತುಗಳನ್ನ ಪದೇ ಪದೇ ಹೇಳಿ ಬಿಗ್ ಬಾಸ್ ಇದೇ ಕೊನೆ ಸೀಸನ್ ಅಂತ ಜನರನ್ನ ಈಗ್ಲಿಂದಲೇ ತಯಾರು ಮಾಡ್ತಿದ್ದಾರಾ? ಮತ್ತೆ ನಾನು ಈ ಬಿಗ್ ಬಾಸ್ ವೇದಿಕೆಯನ್ನ ನಿರೂಪಕನಾಗಿ ಏರಲ್ಲ, ಸಾಕಾಗಿದೆ ಈ ಆಂಕರಿಂಗ್ ಅನ್ನೋ ಸೂಚನೆ ನೀಡ್ತಾ ಇದ್ದಾರಾ ಅನ್ನೋಕೆ ಶುರುವಾಗಿದೆ. ಮತ್ತೆ ನಾನು ಈ ಬಿಗ್ ಬಾಸ್ ವೇದಿಕೆಯನ್ನ ನಿರೂಪಕನಾಗಿ ಏರಲ್ಲ, ಸಾಕಾಗಿದೆ ಈ ಆಂಕರಿಂಗ್ ಅನ್ನೋ ಸೂಚನೆ ನೀಡ್ತಾ ಇದ್ದಾರಾ ಅಂತ ಅನ್ನಿಸೋಕೆ ಶುರುವಾಗಿದೆ. ಈ ಬಾರಿಯ ಬಿಗ್ ಬಾಸ್ ಸೀಸನ್ನ ಬಹುತೇಕ ಎಲ್ಲಾ ಕಿಚ್ಚನ ಪಂಚಾಯ್ತಿ ಎಪಿಸೋಡ್ಗಳಲ್ಲಿ ಪ್ರತಿ ವೀಕೆಂಡ್ನಲ್ಲೂ ಒಂದಲ್ಲ ಒಂದು ಕಾರಣಕ್ಕೆ ಹತ್ತು ಸೀಸನ್ ಆಂಕರಿಂಗ್ ಮಾಡಿರೋ ಬಗ್ಗೆ ಪ್ರಸ್ತಾಪವಾಗ್ತಾ ಇದೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಸುದೀಪ್ ಕೋಪದಲ್ಲಿ ಮಾತನಾಡಿದ್ರು ಜನರು ಹೇಳಬೇಕಿರೋದನ್ನ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಗಳಿಗೆ ಮುಟ್ಟಿಸ್ತಾ ಇದ್ದಾರೆ. ಇದು ಕಳೆದ ಸೀಸನ್ಗಳಿಗಿಂತ ವಿಭಿನ್ನ, ಅದರಲ್ಲೂ ಹೆಚ್ಚು ಅಗ್ರೆಸಿವ್ ಅಂತಾನೆ ಹೇಳ್ಬೋದು. ಈ ಸೀಸನ್ನಲ್ಲೇ ಜಗಳವೇ ಪ್ರಧಾನವಾಗಿರೋದು ಸುದೀಪ್ಗೂ ಬೇಸರ ತರಿಸಿದ್ಯಾ? ಸುದೀಪ್ ಎಷ್ಟೇ ಸರಿ ಮಾಡಲು ಪ್ರಯತ್ನ ಪಟ್ಟರೂ ಈ ಬಾರಿಯ ಸ್ಪರ್ಧಿಗಳು ಎಲ್ಲದರಲ್ಲೂ ಜಗಳ ಕೂಗಾಟ ಮಾಡೋದನ್ನೇ ಶೋ ಎಂದ್ಕೊಂಡಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಎಂಟರ್ಟೈನ್ಮೆಂಟ್ಗಿಂತ ಜಾಸ್ತಿ ಜಗಳವೇ ಇದೆ ಅಂತಿದ್ದಾರೆ ವೀಕ್ಷಕರು. ಲವ್ ಸ್ಟೋರಿ ಇದ್ರೂ ರೊಮ್ಯಾನ್ಸ್ ಇಲ್ಲ, ಕಾಮಿಡಿ ಮಾಡೋರಿದ್ರು ಕಾಮಿಡಿ ಹೈಲೈಟ್ ಆಗ್ತಿಲ್ಲ, ಇದು ಕಿಚ್ಚನಿಗೂ ಸಹಿಸಲು ಆಗ್ತಿಲ್ವಾ ಅಂತಿದ್ದಾರೆ. ಇದೇ ಕಾರಣಕ್ಕೆ ಈ ವೀಕೆಂಡ್ ಕೂಡ ಸುದೀಪ್ ಸ್ಪರ್ಧಿಗಳನ್ನು ಎಪಿಸೋಡ್ ಪೂರ್ತಿಯಾಗಿ ನಿಂತೆ ಮಾತನಾಡುವಂತೆ ಸೂಚಿಸಿದ್ರು. ನಂತರ ಎಲ್ರೂ ಕ್ಷಮೆ ಕೇಳಿದ ಮೇಲೆ ಕೂರುವಂತೆ ಹೇಳಿದ್ರು.
ಕಿಚ್ಚ ಸುದೀಪ್ಗೆ ಈ ಬಾರಿಯ ಬಿಗ್ ಬಾಸ್ ಯಾವಾಗ ಮುಗಿಯುತ್ತಪ್ಪ ಅಂತ ಅನ್ನಿಸೋಕೆ ಶುರುವಾದಂತಿದೆ. ಈಗಾಗ್ಲೇ ಎಪ್ಪತ್ತು ದಿನಗಳನ್ನ ಪೂರೈಸಿರೋ ಬಿಗ್ ಬಾಸ್ ಇನ್ನೊಂದು ತಿಂಗಳಲ್ಲಿ ಅಂತಿಮ ಘಟ್ಟಕ್ಕೆ ಬರಲಿದೆ. ಈ ನಡುವೆ ಈ ಬಾರಿಯ ಬಿಗ್ ಬಾಸ್ ಕಳೆದ ಸೀಸನ್ಗಳಿಗಿಂತ ಹೆಚ್ಚು ರೇಟಿಂಗ್ ಗಳಿಸಿರೋ ಕಾರಣಕ್ಕೆ ಹೆಚ್ಚು ಹೆಚ್ಚು ಎಂಟರ್ಟೈನಿಂಗ್ ಮಾಡಲು ಪ್ರಯತ್ನ ನಡೀತಾ ಇದೆಯಾದ್ರೂ ಸುದೀಪ್ ಮೊದಲಿನಂತೆ ಇನ್ನಷ್ಟು ಪಂಚ್ಗಳನ್ನ ಕೊಡ್ತಾ ತಮಾಷೆ ಮಾಡ್ತಾ ಇದ್ರೆ ಬಿಗ್ ಬಾಸ್ ನೋಡಲು ಇನ್ನಷ್ಟು ಮಜಾ ಸಿಗಲಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.